ಓ ಕಾಳಿದ್ಕೆ ಅಮ್ಮ, ಚೆನ್ನಾಗಿ ಇದ್ದೀರಾ ನಿಮ್ದಕ್ಕೆ?
ಓ, ನಮ್ದಕ್ಕೆ ಚೆನ್ನಾಗಿವಿ, ನಿಮ್ದಕ್ಕೆ ಹೆಂಗಿದ್ದೀರಿ?
ಹಾಂ, ನಮ್ದಕ್ಕೆ ಕೂಡ ಚೆಂದಕ್ಕೆ ಐತೆ. ಮಾಲು ಎಲ್ಲೈತೆ ತೋರಿಸ್ತೀರಿ?
ಸಾಹೇಬ್ರೆ, ತೋರಿಸ್ತೀವಿ ರೀ, ತೋರಿಸ್ತೀವಿ. ಆಮೇಲೆ ಅವ್ರ ಮುಂದ್ಗಡೆ ಮಾಲು ಗಿಲು ಅಂತ ಅನ್ಬೇಡಿ, ಆಯ್ತಾ?
ಹಾಂ ಸರಿದ್ಕೆ ಅಮ್ಮ, ಅವ್ರನ್ನ ಕರೀರಿ, ನಮ್ದಕ್ಕೆ ಅವ್ರನ್ನ ನೋಡ್ಕೋಬೇಕು.
ಮಾಲ್ಗಳು ಮಾತ್ರ ಚೆನ್ನಾಗವೆ, ಓಸಿ ಚೆನ್ನಾಗಿಲ್ಲ. ತಿಂದು ಉಂಡಿ ಒಳ್ಳೆ ಒಳ್ಳೆ ಬೆಣ್ಣೆ ಮುದ್ದೆ ಹಂಗವೆ, ಅದರಲ್ಲಿ ಏನು ಮಾತಿಲ್ಲ. ರೈಟ್ ಯಾಕೋ ಕಮ್ಮಿ ಆಗೋಯ್ತಲ್ಲ.
ನೋಡಿ ಅಮ್ಮ, ಮಾಲ್ಗೆ ನೋಡ್ದಾನೆ ನಮ್ಗೆ ಯಾವತ್ತಕ್ಕೂ ಹೇಳೋಕ್ಕೆ ಆಗಲ್ಲ. ನಿಮ್ದಕ್ಕೆ ಮೊದಲು ಮಾಲ್ ತೋರಿಸಿ, ಆಮೇಲೆ ಮಾತಾಡೋಣ.
ಅದೇ, ಅವ್ರ ಮುಂದ್ಗಡೆ ಏನು ಮಾತಾಡಬೇಡಿ ಮಾಲು ಗಿಲು ಅಂತ, ಸರಿಯಾ?
ಹಾಂ ಸರಿದ್ಕೆ ಅಮ್ಮ, ಮಾತಾಡೋಣ.
ಕಮ್ಲು, ಕಮ್ಲು. ಕಾಳವ, ಯಾರಿವ್ರು? ಅಯ್ಯೋ, ನನ್ನ ಚಿಕ್ಕಪ್ಪನ ಮಗ ಕಣವ, ದುಬೈಲಿರೋದು, ಬಂದವನೇ.
ಅಸಲಾಮ್ ಅಲೈಕುಮ್.
ಆ, ನಮಸ್ಕಾರ ನಮಸ್ಕಾರ. ನೋಡ್ಕಲ್ಲ ಮಗ, ನೋಡ್ಕೊ. ಇವ್ರೇ. ಏನ್ ಕಳವ, ಏನ್ ನೋಡ್ಕೊಂತ ಇದೀಯ?
ಅಸ್ಮಾನ ಹಸ್ನೋ ಹಸ್ನೋ.
ಅಸ್ಮಾನ ಹಸ್ನ ಹಸ್ನ ಹಸ್ನ.
ಅಪನ ಸ್ನೋ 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 ಸ್ನೋ.
ಚೋನಸ್ನ ಹಸ್ನ ಪಿಸ್ನೋ. ಕಾಳವ, ಇದು ಯಾವ ಭಾಷೆ ಕಾಳವ? ಎಲ್ಲ ಬರ್ತದ ನಿನ್ಗೆ. ಅಯ್ಯೋ, ಅದ ನನ್ನ ತಮ್ಮ ದುಬೈ ಕರ್ಕೊಂಡೋಗಿದ್ನ, ಆಗ 5 ನಿಮಿಷದಲ್ಲಿ ಕಲ್ತ್ಕೊಬಿಟ್ಟೆ ಕಣವ. ಕಾಳಜಿ, ನೀವು ಮಾತ್ರ ಬಾಳ ಬ್ರಿಲಿಯಂಟ್ ಕಣ್ ಕಾಳಜಿ. ಕಮ್ಲಿ, ಕರ್ಕೊಂಡೋಗು ಒಳಿಕೆ ಚಿನ್ನನ. ಯಾಕಳವ? ನೀನ್ ಕರ್ಕೊಂಡೋಗಿ ನಾನು ಹೇಳ್ತೀನಿ. ಸರಿ ಆಯ್ತು ಚಿನ್ನು ಬವ್ವ. ಹ್ಞೂ ಸರಿ ನಡಿ, ಆಯ್ತು ಅಮ್ಮ. ಹೆಂಗಿರೋದು ಮಾಲು?
ಓ, ಮಾಲುಗಳು ತುಂಬ ಚೆನ್ನಾಗಿದೆ ಅಮ್ಮ, ನಮಗಂತೂ ಭಾಳ ಇಷ್ಟ ಆಗಿದೆ. ಎರಡು ಮಾಲ್ನೂ ಕೊಟ್ಬಿಡಿ ನಮಗೆ, ನಮ್ದಕ್ಕೆ ತಗೊಂಡು ಹೋಗ್ತೀವಿ.
ಅಪ್ಪ, ನಿಮ್ದಕ್ಕೆ ತಗೊಂಡೋಗೋದು ಅಷ್ಟು ಸುಲಭ ಅಲ್ಲ, ಸರಿಯಾ? ಹ್ಞೂ, ಅದು ಸಿಯ ಪುಳುಗ್ಬೇಕು ಇನ್ನುವೆ, ಆಯ್ತಾ? ನಾವು ಮಾಡಿರೋ ಪ್ಲ್ಯಾನ್ ಪ್ರಕಾರನೇ ಅದು ಯಾವತ್ತೂ ಮಿಸ್ ಆಗ್ದಂಗೆ ನಡೆದು ಬಿಟ್ರೆ ಮಾಲು ಇನ್ನೊಂದು ತಿಂಗಳೊತ್ತಿಗೆ ನಿನ್ಗೆ ಸೇರ್ಕೊತವೆ. ಆಮೇಲೆ ನೀನು ಇಷ್ಟ ಏನಾರು ಮಾಡ್ಕೊ. ಹಾಂ, ಆಮೇಲೆ ಒಂದೇ ಒಂದು ಅನುಮಾನ, ಇವತ್ತು ಹಾಕೊಂಡು ನೀವು ಏನು ಮಾಡಿರಿ?
ಇಂಡಿಯಾದು ಹೆಂಗ್ಸ್ಗೆ ಭಾಳ ಡಿಮ್ಯಾಂಡ್ ಐತೆ ಅಮ್ಮ ಫಾರಿನ್ನಲ್ಲಿ, ಅಲ್ಲಿಗೆ ಎತ್ಕೊಂಡು ಹೊಂಟೋಗ್ತೀವಿ.
ಪಾರಿಂಗ್ ಕರ್ಕೊಂಡಿದ್ದೀರಾ? ಸರಿ ಸರಿ. ನೋಡಿ, ಅದೆಲ್ಲ ಸುಲಭ ಅಲ್ಲ. ಇವರು ಏನು ದಡ್ಡ ಮುಡರಲ್ಲ, ಭಾಳ ಬ್ರಿಲಿಯಂಟ್ಗಳು. ನಾನು ಹೆಂಗಾರು ಮಾಡಿ ನಿಮ್ಮ ಅವ್ರನ್ನ ಅಲ್ಲೂ ಕೆಡವ್ತೀನಿ. ಈಗ ಅಡ್ವಾನ್ಸ್ ಎತ್ತಿಲಿ.
ಹಾಂ, ಅಡ್ವಾನ್ಸ್ ಅದ ನೋಡಿ, ಇನ್ನೂ ಮಾಲು ನಮ್ಮ ಕೈಗೆ ಬಂದೇ ಇಲ್ಲ, ಹಾಲಿ ಅಡ್ವಾನ್ಸ್ ಕೇಳ್ತೈತೆ ನಿಮ್ಮದಕ್ಕೆ. ನಮ್ಮದಕ್ಕೆ ಈಗಲೇ ಕೊಡೋಕ್ಕಾಗಲ್ಲ ಅಮ್ಮ, ಕೆಲಸ ಎಲ್ಲ ಆಗಬೇಕು, ಆಮೇಲೆ ಇಸ್ಕೊಳ್ಳಿ.
ಹಂಗಾದದ ಹೊಸ ಅಡ್ವಾನ್ಸ್ ಕೊಡಲೇಬೇಕು, ಇವ್ರನ್ನ ನಂಬಿಸ್ಬೇಕಲ್ಲ ಅದಕ್ಕೆ.
ಆಯಿತು ಅಮ್ಮ, ನಿಮ್ಮದಕ್ಕೆ ಎಷ್ಟು ಅಡ್ವಾನ್ಸ್ ಬೇಕು?
ಒಂದೊಂದು ಮಾಲ್ ಎಷ್ಟು ಹೇಳಿ?
ಒಂದೊಂದಕ್ಕೆ ಮಾಲ್ಗೆ 100 ಕೋಟಿ.
ಹಂಗಾರೆ ಒಂದು 50 ಕೋಟಿ ತತ್ತ ಇಲ್ಲಿ.
ಅಯ್ಯೋ ಕಾಳಮ್ಮ, ನಿಮ್ಮದಕ್ಕೆ ಏನು ಹೇಳ್ತಾ ಇದ್ದೀರಾ? 50 ಕೋಟಿ ಇವತ್ತಿಗೆ ಕೊಟ್ಬಿಟ್ರೆ ನಾಳೆ ದಿವಸಕ್ಕೆ ನಿಮ್ಮದಕ್ಕೆ ಕೊಡ್ತೀರಾ ಅನ್ನೋದು ಏನು ಗ್ಯಾರಂಟಿ ಇದೆ ಅದು?
ನೋಡು, ನಾನು ಹೇಳಿದ್ಮೇಲೆ ಮುಗೀತು, ನೀನು ತಲೆಗೆಡ್ಸ್ಕೊಬೇಡ. ನೀನು ಕೊಡಿಲಿ, ನೀನು ಒಂದು 50 ಕೋಟಿ ಕೊಡಿಲಿ.
ಅಮ್ಮ, ನಮ್ಮದಕ್ಕೆ 50 ಕೋಟಿಗೆ 50 ಕೋಟಿ ಕೊಡೋಕ್ಕಾಗಲ್ಲ, ನಮ್ಮದಕ್ಕೆ ಕೊಡ್ತದೆ 10 ಕೋಟಿ, ಇಸ್ಕೋತೀರಾ?
ಹ್ಞೂ, ಕೊಡಿಲಿ ಅಷ್ಟೇ ಸಾಕೀಗ ಸದ್ಯಕ್ಕೆ.
ಆಗಲಿ ಅಮ್ಮ, ಇದಕ್ಕೆ 10 ಕೋಟಿ ಇದೆ. ನಿಮ್ಮದಕ್ಕೆ ಡೀಲ್ ಎಲ್ಲ ಮುಗಿದ ಮೇಲೆ ನಿಮ್ದು ಏನು ಸೆಟ್ಲ್ಮೆಂಟ್ ಆಗಬೇಕು ಅದೆಲ್ಲ ಆಗ್ತದೆ.
ಸರಿ ಸಾ ಆಯಿತು.
ನಿಮ್ಮದಕ್ಕೆ ಮಾಲ್ ಮಾತ್ರ ತುಂಬ ಚೆನ್ನಾಗಿದೆ.
ನಮ್ದಕ್ಕೆ ಮಾಲು ಭಾಳ ಚೆನ್ನಾಗದೆ. ಒಟ್ಟು ನೀವು ಹಸಿಯ ಕೊಡಾಗ ಒಂಚೂರ ಇನ್ಕ್ರೀಸ್ ಮಾಡ್ಬೇಕಾಯ್ತದೆ.
ನೋಡಿ ಅಮ್ಮ, ನಿಮ್ಮದಕ್ಕೆ ಇವಾಗ ಅಡ್ವಾನ್ಸು ತಗೊಂಡಿದ್ದೀರಾ, ಇನ್ನೂ ಒಂದು ತಿಂಗಳಲ್ಲಿ ನಾನು ಟೈಮ್ ಕೊಡ್ತೀನಿ, ಅಷ್ಟರಲ್ಲಿ ನೀವು ಅವ್ರನ್ನ ದುಬೈಗೆ ಕಳ್ಸೋಕ್ಕೆ ನೀವು ರೆಡಿ ಮಾಡಲೇಬೇಕು.
ನಿಮ್ದಕ್ಕೆ ತಲೆಗೆಡ್ಸ್ಕೊಬೇಡಿ, ನಮ್ದಕ್ಕೆ ಎಲ್ಲ ಮಾಡ್ಕೊತದೆ. ನಿಮ್ದಕ್ಕೆ ಕಾಪಿ ಕೊಡ್ತೀರಾ?
ನಮ್ಮದಕ್ಕೆ ಏನು ಬೇಡ ಅಮ್ಮ.
ಮತ್ತು ನಿಮ್ಮದು ಒನ್ಲಿ.
ಹಾಂ ಸರಿದ್ಕೆ ಅಮ್ಮ, ಸರಿ ಆಯಿತು.
ಹ್ಞೂ, ನನ್ನ ಅಷ್ಟು ಸುಲಭವಾಗಿ ಬಡವೆ ಮಾಡೋಕ್ಕೆ ಯಾವ ಕೈಯಿಂದನೂ ಸಾಧ್ಯ ಇಲ್ಲ. ಲಕ್ಷ್ಮಿ ಒತ್ಕೊಂಡು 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 ನಾನು ಎಷ್ಟೇ ಬಿಗೆ ಕದ ಹಾಕಿದ್ರು ಒಳಗೆ ನುಗ್ಗೇ ನುಗ್ತದೆ. ಏನಂದಿರಿ? ನೋಡಿದ್ರೆ ಆ ಜಯ ಬರೀ 20 ಲಕ್ಷ ದುಡ್ಡು ಇಸ್ಕೊಬಿಟ್ಟು ಆಗ ಮೆರಿತಾವಳೆ. 10 ಕೋಟಿ ದುಡ್ಡು ಕೈ ಸೇರದೆ. ಇನ್ಮೇಲೆ ನೋಡ್ಕೊಳ್ಳಿ ನನ್ನ ಆಟವ. ಹಂಗೆ ಅನ್ಕೊಂಡು ಇವ್ರಿಗೆ ಹೇಳ್ಬಿಟ್ಟಿರಿ ಚಿನ್ನಗೂ ಕಮ್ಲಿಗೂ. ಬಲಿಕ ಬಕ್ರಗಳು ಅವೇ ಅಲ್ವಾ? ಕಮ್ಲಿ, ಚಿನ್ನು, ಬರ್ರವ ಇಲ್ಲಿ. ಕಾಳವ, ಯಾರವ ಅವರು? ನಮ್ಮ ಚಿಕ್ಕವನ ಮಗ ಅಂತ ಹೇಳೋ ನನ್ನ ತಮ್ಮ ಕಣವ, ಶೇಖ್ ಅಬ್ದುಲ್ಲಾ ಅಂತ. ಆ ಅಲ್ಲ ಕಳವ, ನಿನ್ಗೆ ಏನು ಇಷ್ಟಿಷ್ಟು ದೊಡ್ಡವರೆಲ್ಲ ಲಿಂಕಲ್ ಅವರೆಲ್ಲ, ಏನು ಕೆಲಸ ಮಾಡೋದು ಹುಡುಗ? ಅದ ಒಂದು 10-15 ಇದು ಅವೇ ಕಣವ. ಅದೇನಪ್ಪ ಅಂದರೆ ಅಡ್ಗುಗಳು, ದೊಡ್ಡ ದೊಡ್ಡ ಅಡ್ಗಳು ಒಂದು 10-15 ಅಡ್ಗು. ಆಮೇಲೆ ದುಬೈಲಿ ಒಂದು 3-4 ಚಿನ್ನದ ಅಂಗಡಿ ಏನೇನೋ ಅದೇ. ಹಾಂ ಕಳವ, ಏನು ಹೇಳ್ತಿದ್ದಿ ಕಳವ ನೀನು? ನಿಜವಾ? ನಾನೇಕವ ಸುಳ್ಳು ಹೇಳನೆ, ನಿಜನೇ ಕಣವ. ಯಾಕವ ಯಾಕ ಇಷ್ಟು ಮಟ್ಟಿಗೆ ಹೇಳ್ತಿದೀಯಲ್ಲ? ಅಯ್ಯೋ ಕಾಳವ, ನಿನಗೆ ಗೊತ್ತಲ್ಲ ಕಳವ, ಮತ್ತೆ ನನ್ನ ಚಿನ್ನು ಗಂಡ ಬಿಟ್ಟುಟಾನೆ. ನಾನು ಎಲ್ಲಾರು ಒಂದು ಒಳ್ಳೆ ಕಡೆಗೆ ಸೇರಿಸ್ಬೇಕು ಸೇರಿಸ್ಬೇಕು ಅಂದ್ಕೊಂಡು ಭಾಳ ಪ್ರಯತ್ನ ಪಡ್ತೇನೆ ಕಣ್ಕಾಳವ. ಆದ್ರೆ ಏನು ಮಾಡಿ ಎಲ್ಲೂ ಅವಕಾಶ ಆಯ್ತಿಲ್ಲ. ಅವನು MD ಸಾರು ತಲೆನೇ ಕೆಡ್ಸ್ಕತ್ತಿಲ್ಲ ಕಣ್ಣ ಕಳವ. ಹಂಗ ಕಣವ, ಸಿಂಗಾಪುರಕ್ಕೆ ಮಾಡ್ತದೆ ಅಂತಿದ್ದಲ್ಲ ಮತ್ತೆ. ಯಾವ ಸಂಗಾಪುರ ಇಲ್ಲ ಸಿಂಗಾಪುರ ಇಲ್ಲ ಕಂತ ಹೋಗು. ನನಗಂತವೇ ಸಾಕಾದಂಗೆ ಆಗದೆ. ಈ ಹುಡುಗನ ಮದುವೆ ಆಗಿದ್ದದ? ಇಲ್ಲ ಕಣವ, ಮದುವೆ ಆಗಿಲ್ಲ. ಇನ್ನು ನನ್ನ ತಮ್ಮನ ಮದುವೆ ಆಗಿಲ್ಲ. ಅಯ್ಯೋ, ಅವಳು ಮದುವೆ ಆಗೋ ಅದೃಷ್ಟ ದೇವತೆ ಎಲ್ಲಿದ್ದಾಳೋ, ಎಲ್ಲಿ ಕೂತಿದ್ದಾಳೋ, ಎಲ್ಲಿ ನಿಂತಿದ್ದಾಳೋ ಕಾಣೆ ಕಣವ. ನಿಜವಾಗ್ಲೂ ಯವ್ವ, ದುಡ್ಡ ತುಂಬಕ್ಕೆ ಅನ್ಬಿಟ್ಟು ಒಂದು ಮನೆ ಮಾಡ್ಕೊಂಡ್ರೆ, ಬಾಡಿಗೆ ಮನೆ ಕಣವ. ಬೀರು ಗೀರು ಎಲ್ಲ ತುಂಬಿ ತುಳ್ಬಿಟ್ಟು ಜಾಗ ದನಿಯ ಒಂದು ಮನೆ ಮಾಡ್ಕೊಂಡಾರೆ. ಬರೀ ದುಡ್ಡು ತುಂಬಕ್ಕೆ, ಇನ್ನೇನು ಇಲ್ಲ, ಬರೀ ದುಡ್ಡಿಗೆ. ಅಲ್ಲಿ ದುಬೈ ತರೋದು, ಇಲ್ಲಿ ಸುರಿಯೋದು. ಮಾಮೂಲಿ ಟ್ಯಾಕ್ಟ್ರಿಲಿ ದುಡ್ಡು ಹೊತ್ಕೊಬರೋದು ಕಣವ. ಅವ್ರ ಮನೆಗೆ ಬರಾಗ ಟ್ಯಾಕ್ಟ್ರಿಲಿ ದುಡ್ಡು ತರೋದು. ಟ್ಯಾಕ್ಟ್ರಿ ತುಂಬ್ಕೊಬಂದು ತುಂಬ್ಕೊಬಂದು 3-4 ಮನೆ ಮಾಡ್ಕೊಂಡಾರೆ. ಹೆಚ್ಚು ಕಮ್ಮಿ ಒಂದು 10,000 ಕೋಟಿಯೋ ಒಂದು 100,000 ಕೋಟಿಯೋ ಎಷ್ಟೋ ಇದ್ದದಂತೆ. ದುಡ್ಡು ಲೆಕ್ಕಕ್ಕೆ ಆಗ್ತಾನೆಯ, ಸುಮ್ಮನೆ ಗುಡ್ಡೆ ಹಾಕ್ಬಿಟ್ಟಿದಾರಂತೆ. ಸುಮ್ಮನೆ ಸುಮ್ಮನೆ ಅಲ್ಲಿ ಕಿಟಕಿ ಸಂದಿಲಿ ಎಷ್ಟೋ ಜನ ಆಯ್ಕೊಂಡು ಆಯ್ಕೊಂಡು ಹೋದಾರಂತೆ ಕಣ್ಮಗ. ಅಂತ ದೊಡ್ಡ ಮನೆಗೆ ತುಂಬಿ ಲೋಡ್ ಮಾಡ್ಬಿಟ್ಟಿದಾರಂತೆ. ಮನೆ ಒಸಿ ಚೆನ್ನಾಗಿದೆ. ನನ್ನ ತಮ್ಮಂದು ಬೆಂಗಳೂರಲ್ಲಿ ಒಂದು ಮನೆ ಇದೆ. ಕಾಳವ, ಇದೇನಿದು ಹಿಂಗಂತ MD ಸರ್ಗಿಂತ ಶ್ರೀಮಂತರ? ಅಯ್ಯೋ, MD sir ತಿಕ್ಕ ತೊಳೆ ಕೂರಿಸ್ಕೊಳಕಿಲ್ಲ ಅವರು. ಹೋಗು, ಏನು ಅನ್ಕೊಬಿಟ್ಟಿದ್ಯಾ ನೀನು? ಸಕ್ಕ ಶ್ರೀಮಂತರಂತಾಯಿ. ಈಗ ನನಗೆ ಗೌರಿ ಹಬ್ಬಕ್ಕೆ ಏನು ಕರೆಯಕ್ಕೆ ಬಂದವನೋ ಇಲ್ವೋ ಅಂದ್ಬಿಟ್ಟು 10 ಕೋಟಿ ಅಷ್ಟು ಕುಂಕುಮಕ್ಕೆ ಅಂತ ಕೊಟ್ಬಿಟ್ಟೋದ. ಆ ಕಾಳವ, ಏನು ಹೇಳ್ತಾ ಇದ್ದೀ? ಸುಳ್ಳು ಹೇಳ್ತಾ ಇದೀಯಾ? ಕಳ್ರವ, ತಕೊಳ್ಳಿ, ನೋಡ್ಕೊಳ್ಳಿ. ಕಾಳವ, ನೋಡ್ದ ಹೆಂಗೆ ಅಂತ? ಅಷ್ಟು ಕುಂಕುಮಕ್ಕೆ ಗೌರಿ ಹಬ್ಬಕ್ಕೆ ಬರೋಕ್ಕಾಗಿಲ್ಲ, ಕರೆಯಕ್ಕೆ ಅಂದ್ಬಿಟ್ಟು ಈಗಲೇ ಕೊಟ್ಬಿಟ್ಟೋದ. ಅಯ್ಯೋ, ಒಳ್ಳೊಳ್ಳೆ ದೊಡ್ಡ ದೊಡ್ಡವರು ನಂಟ್ರುಗಳವರಲ್ಲ ಕಾಳವ. ನಿಜವಾಗ್ಲೂ ನಾನು ನೀನಂತೂ ಅದೃಷ್ಟವಂತೆ ಬಿಡು. ಇಂಥ ಸಂಬಂಧ ಮಾಡ್ದಾನೆ ಬಿಟ್ಟು ನೀನು ಆ ಗೋವಿಂದನಿಗೂ ಆ ವಿಕ್ಕಿಗೂ ಯಾಕೆ ಮದುವೆ ಮಾಡ್ದೆ ನೀನು? ನಿನ್ನ ಮಗಳನ್ನ ಮದುವೆ ಮಾಡೋಕ್ಕಾಗಿತ್ತಿಲ್ವಾ? ಏನು ಹೇಳಿಯ ನೀನು? ಚಿಕ್ಕವ್ ನೀನು ಅಮ್ಮ ಬೇಕನವ. ಏನಿದ್ರು ಈ ಚಿನ್ನ ಅಂತ ವಾರ್ಗೆವ್ರಿಗೆ ಆಸರೆ ಐತಾನೆ ಇವನು. ಎಷ್ಟು ಅನ್ಕೊಬಿಟ್ಟಿದ್ದಿ ಚಿನ್ನಗೆ? ಎಷ್ಟು? ಅವಳಿಗೆ ಎಷ್ಟು? ಒಂದು 24ಏನೋ, ಅವ್ನಿಗೊಂದು 28 ಆಗಿರ್ಬೇಕು ಅಷ್ಟೇ, ವಯಸ್ಸಾಗಿಲ್ಲ. ಚಿಕ್ಕದ್ರಲ್ಲ ಹೊಂಟೋದಕ್ಕನವ ಅವ್ರು ಊನ್ ಕುಟ್ಟು ಹೊಡೆದಾಡ್ಕೊಂಡು ಎಷ್ಟು ಒಂದು ವರ್ಷದ ಮಗ ಹೋಗಿ ಇದ ಅಡ್ಗ ಅಡ್ಗತ್ಬಿಟ್ಟಿದ್ದು. ಆಮೇಲೆ ಎಷ್ಟೋ ವರ್ಷ ಆದ್ಮೇಲೆ ಬಂದ, ದುಡ್ಡ ತಕೊಂಡೆ ಟ್ಯಾಕ್ಟ್ರಲ್ಲಿ ತುಂಬ್ಕೊಂಡು. ಭಾಳ ಬುದ್ಧಿವಂತ ಮಾತ್ರ, ಭಾಳ ಬುದ್ಧಿವಂತ. ಅಯ್ಯೋ, ಒಸಿ ದುಡ್ಡು ಖರ್ಚು ಮಾಡೋಕ್ಕಾಗ್ದಾನೆ ಒಸಿ ಎಲ್ಲ ಕಣವ. ನನಗೂ ಅದಕ್ಕೆ ಕೊಟ್ಬಿಟ್ಟೋದ. ಹೇಳ್ದೆ ಹಿಂಗೆ ಹಿಂಗೆಲ್ಲ ಮೋಸ ಮಾಡ್ಬಿಟ್ರಕಲ್ಲ ಮಗ ಅಂತ ಅದಕ್ಕೆ 10 ಕೋಟಿ ಅಷ್ಟು ಕುಂಕುಮಕ್ಕೆ ಅಂತ ಕೊಟ್ಟಾನೆ. ಬರ್ತೀನಿ ಅಂತ ಅಂದ ನಸಿಯ, ಇನ್ನೊಂದು ಬಂದ್ರೆ ಇನ್ನೊಂದ್ಸತಿ ಬಂದಾಗ ಕೊಡ್ತೀನಿ ಕನಕ, ಜೋಬಲ್ಲಿ ಇದ್ದಿದ್ದು 10 ಕೋಟಿ ದುಡ್ಡು ಅಷ್ಟೇ ಅಂದ್ಬಿಟ್ಟು ಕೊಟ್ಟ.
ಅಲ್ಲ ಕಣ್ ಕಾಳವ, ಜೋಬಲ್ಲೇ ಬರೀ ಜೋಬಲ್ ಮಡಿಕೊಂಡ್ ತಿರ್ಗಾಕ 10-10 ಕೋಟಿ ದುಡ್ಡು ಮಡಿಕೊಂಡ್ ತಿರ್ಗಾನ ಕಣವ. ಇನ್ನೇನು ಅನ್ಕೊಬಿಟ್ಟಿದ್ದೀನಿ ನೀನು? ಜೋಬಲ್ ಮಡಿಕೊಂಡ್ ತಿರ್ಗಾಕೆ 10-10 ಕೋಟಿ. ಸರಿ ಕಣ್ಕಾಳವ, ನಿಜವಾಗ್ಲೂ ನೀನೇ ಅದೃಷ್ಟ ದೇವತೆ ಕಣ್ಕಾಳವ. ನಿಜವಾಗ್ಲೂ ನಿನ್ನ ಅದೃಷ್ಟವೇ ಅದೃಷ್ಟ. ಎತ್ತಾಗ ಹೋದ್ರು ದುಡ್ಡು ದುಡ್ಡು ಅನ್ಕೊಂಡು ನೋಡು, ಅದೃಷ್ಟ ಒತ್ಕೊಂಡು ಒತ್ಕೊಂಡ್ ಬರ್ತದೆ. ನನಗೆ ಮಡಿಕಳಕ್ ಬರಕಿಲ್ಲ ಕಣವ. ಇನ್ಮೇಲೆ ಕಲ್ತ್ಕೊಂಡು ಆಯ್ತಲ್ಲ ನೋಡ್ಕೊ. ಸರಿ ಕಣವ, ಬ್ಯಾಂಕ್ ಹಾಕ್ಬಿಟ್ಟು ಬರ್ತೀನಿ. ಕಾಳವ ಕಾಳವ, ನನಗೊಂದು 5,000 ರೂಪಾಯಿ ಇದ್ರೆ ಕೊಡಿಲಿ. ಚಿನ್ನ ಬಟ್ಟೆ ಕೇಳ್ತಿದ್ಲು. ಅಯ್ಯೋ, ಅದಕ್ಕೆ 5,000 ರೂಪಾಯಿ? ನಾಳೆಗೆ 1 ಲಕ್ಷ ತಗೊಂಡು ಶಾಪಿಂಗ್ ಹೋಗ್ತದ ಹಾಕಿ. ಆ ಕಾಳವ, ಏ ಬಾ, ದುಡ್ಡು ಮಕ್ಕಳ ನೋಡಕ್ಕಿಲ್ಲ ಕತೆ. ನಿಮ್ಗೆ ಏನ್ ಬೇಕು ತಕೊಟ್ಟನ್ ಬಂದ್ರವ. ಸರಿ ಆಯ್ತು ಕಣ್ಕಾಳವ. ತಡ್ರವ, ಬರ್ತೀನಿ ಬ್ಯಾಂಕ್ ಹಾಕ್ಬಿಟ್ಟು. ಭಾಳ ಸೇಫ್ಟಿ ಮಾಡ್ಕೋಬೇಕು ದುಡ್ಡು ಐಪೇಟು. ಸರಿ ಕಣ್ಕಾಳವ, ಹೋಗ್ಬಿಟ್ ಬಾ. ಅಮ್ಮ ಅಮ್ಮ, ನನ್ನ ಮದ್ವೆ ವಿಷಯ ಮಾತಾಡಮ್ಮ ಕಾಳಜಿ ಜೊತೆ. ದುಬೈ ಮದ್ವೆಗೆ ಹೋಯ್ತೀನಿ ಅನ್ಕಂಡ್ ಸುಮ್ಮನಿರ್ ಚಿನ್ನು. ಅಲ್ಲ ಚಿನ್ನು, ಅಲ್ಲ ನಾನು ಹೇಳೋದು, ಯಾವ ಕಿಡ್ನಿ ಲಿವರ್ ಮಾರತಾನೆ ಇಷ್ಟು ಶ್ರೀಮಂತರ ಮದುವೆ ಹಾಕದ ನೀನು? ನೋಡು, ಆ MD ಸರ್ನ ಕತೆ ಮುಗಿಸ್ಬಿಡೋದ ಹೆಂಗಾರು ಮಾಡಿ. ಮುಗಿಸ್ಬಿಟ್ಟು ಈ ದುಬೈ ಸೆಟ್ಗೆ ಮದುವೆ ಮಾಡ್ಕೊಡ್ತೀನಿ. ಸುಮ್ಮನೆ ಮದುವೆಯಾಗಿ ಹೋಯ್ತಾರು, ಮಜಾ ಮಾಡ್ತಾರು. ಕಣಮ್ಮ, ನನಗೂ ದುಬೈಗೂ ನೋಡ್ಬೇಕು ಅಂತ ಭಾಳ ಆಸೆ ಆಗದೆ. ಮದುವೆ ಆದ್ರೆ ಹೋಗ್ಬೋದು ಅಲ್ವಮ್ಮ? ಅಮ್ಮ, ಮದುವೆ ವಿಷಯ ಬಿರ್ನೆ ಮಾತಾಡಮ್ಮ ಕಾಳಮ್ಮನ ಜೊತೆ. ಸುಮ್ಕಿರು, ಸಮಯ ಸಂದರ್ಭ ಬರಲಿ, ಮಾತಾಡಕ್ಕಾಯ್ತದೆ. ಅಲ್ಲ ಕಣ್ಚಿನ್ನು, ಏನು ಚಿನ್ನು ಇಷ್ಟೊಂದು ಶ್ರೀಮಂತ ಇವನು? ಅಷ್ಟು ಕುಂಕುಮಕ್ಕೆ ಅಂದ್ಬಿಟ್ಟೆ ಇಷ್ಟೊಂದು ಕೊಡ್ತಾವನಲ್ಲ, ಇನ್ನು ಎಡ್ತಿಯಾಗಿ ಬರೋಳು ಏನು? ದುಡ್ಡಲ್ಲೇ ಬಟ್ಟೆ ಹೊಲ್ಸ್ಕೊಬೋದು ಕಣ್ಚಿನ್ನು. ಅಮ್ಮ, ದುಡ್ಡಲ್ಲಿ ಬಟ್ಟೆ ಹೊಲ್ಸ್ಕೊಳ್ಳೋದಲ್ಲ, ಚಿನ್ನದ ಬಟ್ಟೆ, ಚಿನ್ನದ ಸೀರೆ, ಚಿನ್ನದ ರಾವ್ಕೆ ಎಲ್ಲ ತಗೊಬಿಡ್ತೀನಿ ಕಣಮ್ಮ. ನಾನಂತೂ ಮದುವೆ ಆಗ್ಬಿಟ್ರೆ ಮಾತ್ರ ಸೀರೆ ಎಲ್ಲ ಚಿನ್ನದ್ರಲ್ಲೇ ಮಾಡಿಸ್ಕೊತೀನಿ. ಆಮೇಲೆ ವಜ್ರದ ಸೀರೆ ಎಲ್ಲನೂ ಕಣಮ್ಮ. ಚಿನ್ನು ಅಂದ್ರೆ ಚಿನ್ನು ಕಣ್ ಚಿನ್ನು, ನಿಜಕ್ಕೂ ನೀನು ಅದೃಷ್ಟವೇ ಅದೃಷ್ಟ. ಹೆಂಗಾರು ಮಾಡಿ ಕಾಳಮ್ಮನ್ನ ಪೂಸಿ ಮಾಡಬೇಕು. ಅಮ್ಮ, ಡ್ಯಾಡಿ ಫೋನ್ ಮಾಡಿದ್ರೆ ಕಾಳಮ್ಮನ ಎತ್ತಕ ಬನ್ನಿ ಅಂದಿಲ್ವಾ? ಅವ್ನು ತೀತಿ ಮಾಡ, ನೆಗದ್ ಬಿದ್ದೋಗ. ಅವನು ಯಾವ ಡ್ಯಾಡಿ? ಬದ್ನೆಕಾಯಿ ಡ್ಯಾಡಿ. ಆ ಡ್ಯಾಡಿನೂ ಬೇಡ, ಬಜ್ಜಿ ಬೋಂಡನೂ ಬೇಡ, ಬಿಸಾಕೋನ. ಸರಿ ಕಣಮ್ಮ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.